ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Ambi Kavya YouTube channel.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು.
ಸೊ ಬಾ ಅಂಬಿ.
ಸರಿ, ಒಂಚೂರು. ಹಾಯ್, ಎಲ್ಲರಿಗೂ ನಮಸ್ತೆ. ಮಾತಾಡ.
ಎಸ್, ನಾವು ಮೂರು ಜನ ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀವಿ ಅಂತ ಆಲ್ರೆಡಿ ತಮ್ಮೆಲ್ಲ ನೋಡಿರ್ತೀರ ನೀವು. ಎಸ್, ನಾವಿವತ್ತು ಸಣ್ಣ ಮುನ್ನು ಅವ್ರು ಬಂದಿದ್ರಲ್ವಾ, ಸೊ ಅವ್ರದ್ದು ಒಂದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ ನಾವು. ಅವರು ಮನೆವರೆಗೂ ಬಂದು ಇನ್ವೈಟ್ ಮಾಡಿದ್ರು, ಅದಂತೂ ತುಂಬಾನೇ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ನಾನಾಗಲಿ ಅಂಬಿ ಆಗಲಿ ಅಷ್ಟು ನಮಗೆ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಬರಲ್ಲ ಫೀಲಿಂಗ್ಸ್ನ. ನಾವು ಒಂಥರ ಹಾಗೇನೆ. ಸೊ ಇವತ್ತು ಅವ್ರದ್ದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ, because ಹೋಗಲೇಬೇಕು. ಯಾಕೆಂತಂದ್ರೆ ಅವರು ಆ ಒಂದು ಮದುವೆ ಹಡಬಿಡಿಲಿ ಕೂಡ ಅವರು ಮನೆವರೆಗೂ ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಅದರಿಂದ ನಾವು ಮೂರು ಜನ ಕೂಡ ಈ ರೀತಿಯಾಗಿ ರೆಡಿಯಾಗಿ ಹೊರಟಿದೀವಿ. ಹಂಗೆ ಇವತ್ತು ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನನ್ಗಂತೂ ತುಂಬಾನೇ ಎಕ್ಸೈಟ್ಮೆಂಟ್ ಇದೆ, ಯಾರೆಲ್ಲ ಬರ್ತಾರೆ, ಹೇಗಿರುತ್ತೆ ಅಂತ ಹೇಳಿ. ನಾವು ಯೂಶಲಿ ಯಾರೇ ಕರೆದ್ರು ಎಲ್ಲೇ ಕರೆದ್ರು ಅಷ್ಟು ಸುಲಭವಾಗಿ ಹೋಗೋರಲ್ಲ. ಬಟ್ ಅವ್ರು ಏನಿದ್ದಾರೆ ಅವ್ರನ್ನ ನೋಡಿದಾಗ ನಮ್ಮನ್ನೇ ನೋಡ್ಕೊಂಡಂಗೆ ಅನ್ನಿಸ್ತು. Because ಅಷ್ಟೇ ಸಿಂಪಲ್ಲು, ಅಷ್ಟೇ ಡಿಸಿಪ್ಲಿನು, ಅಷ್ಟೇ ಇದ್ರಲ್ಲಿದ್ದಾರೆ ಅವರು ಕೂಡ. ಸೊ ಅದಕ್ಕೆ ಅವ್ರದ್ದು ರಿಸೆಪ್ಷನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಇವನೇನು ಮಾತಾಡ್ತಲ್ಲ, ಮಾತಾಡು.
ಇಲ್ಲ, ಎಲ್ಲ ನೀನೇ ಮಾತಾಡ್ದಲ್ಲ, ನನ್ಗೇನ್ ಮಾತಿಲ್ಲ ಅಲ್ಲ ಅಂತ ಮಾತಾಡ್ಲಿ.
ವಿಷ್ಣು ಹೇಗ್ ಕಾಣ್ತಿದ್ದಾನೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಹೇಗೆ ಕಾಣ್ತಿದ್ದೀನಿ ಹಾಗೂ ಅಂಬಿ ಹೇಗೆ ಕಾಣ್ತಿದ್ದಾನೆ, ಸೊ ಕಮೆಂಟಲ್ಲಿ ತಿಳಿಸಿ. ನಾವು ಮೂರು ಜನದ ಔಟ್ಫಿಟ್ ತೋರಿಸ್ತೀನಿ ತಡ್ರಿ. Guys, ಇದು ಅಂಬಿ ಔಟ್ಫಿಟ್. ಅಂಬಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಅಂತಂದ್ರೆ ಈ ಡ್ರೆಸ್ ನಂಗೆ ತುಂಬಾ ಇಷ್ಟ ಆಯ್ತು. First time baggy pant try ಮಾಡಿದಾನೆ ಅಂಬಿ. ಆಮೇಲೆ ಇದು ವಿಷ್ಣು, ವಿಷ್ಣು ಔಟ್ಫಿಟ್ ಇದು. ಎಸ್, ಈಗ ನಾನು ತೋರ್ಸಾಬಿಡ ಹಂಗೆ.
ಹಂಗೆ ಹಂಗೆ ಕೊಡಲಿ.
ತೋರ್ಸು. ಎಸ್ ಎಸ್, ಇದು ನನ್ನ ಔಟ್ಫಿಟ್. ಹೇಗೆ ಕಾಣ್ತಿದ್ದೀವಿ ಮೂರು ಜನ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹೋಗೋಣ, ಈಗ ಟೈಮ್ ಆಗ್ತಿದೆ ಆಲ್ರೆಡಿ 7:30. ನಾವು 7 ಗಂಟೆ ಅಷ್ಟೊತ್ತಿಗೆಲ್ಲ ಅಲ್ಲಿ ಇರಬೇಕಿತ್ತು. ಆಕ್ಚುಲಿ ಸ್ಟಾರ್ಟ್ ಆಗೋದು 7 ಗಂಟೆಗೆ. ಸೊ ನಮ್ದೇ ಸ್ವಲ್ಪ ರೆಡಿ ಆಗೋದೆಲ್ಲ ಲೇಟ್ ಆಯ್ತು. ಸೊ ಇವಾಗ ಹೋಗ್ತಿದ್ದೀವಿ ಅಷ್ಟೇ ಗೈಸ್, ನೋಡ್ತಾ ಇದ್ದೀವಿ. ಸೊ ಗೈಸ್, ಈಗಿನ್ನು ನಾವು ಹೊರಟಿದ್ದೀವಿ. ನಾನು, ಅಂಬಿ, ವಿಷ್ಣು ಮತ್ತೆ ಪವನ್ ಅಣ್ಣ ಹೋಗ್ತಿದೀವಿ, ಅಂಬಿ ಫ್ರೆಂಡು. ಸೊ ಅವ್ರದ್ದೇ ಆಟೋ ಇರೋದ್ರಿಂದ ಸೊ ನಾವು ಅವ್ರದ್ದೇ ಆಟೋದಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಏನಿಲ್ಲ ಅಂದ್ರೂ ಒಂದು ಟ್ರಾಫಿಕ್ ಗಿಫಿಕ್ ಎಲ್ಲಾನು ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದ್ 30 ನಿಮಿಷ ಬೇಕಲ್ವಾ ಅಂಬಿ ಹೋಗಕ್ಕೆ?
ಹಾ, 40, 40, 30 ನಿಮಿಷ.
30 ನಿಮಿಷ. ಸೊ ಫೈನಲ್ 30 ನಿಮಿಷ ಬೇಕು. ಆಲ್ರೆಡಿ ಟೈಮ್ ಆಗಿದೆ, ಸೊ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಸಿಗ್ತೀವಿ ಗೈಸ್. ಗೈಸ್, ಅಂಬಿ ಸೊ ಹೂವ ತರಕ್ಕೆ ಅಂತ ಹೋಗಿದ್ದಾನೆ ಮುಟ್ಕೊಳಕ್ಕೆ. ಇಲ್ಲಿ ನೋಡಿ ವಿಷ್ಣು ಹೇಗ್ ಕುಂತಿದ್ದಾನೆ. ಸೊ ಅದಕ್ಕೋಸ್ಕರ ಹೂವ ತರಕ್ಕೆ ಅಂತ ಹೋಗಿದ್ದಾನೆ. ಹೂವ ಮುಟ್ಕೊಂಡ್ರೆ ಲುಕ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ ಹೂವ ತರಕ್ಕೆ. ಎಸ್, ವಿಷ್ಣು ನೋಡಿ. ಐ. ಅಂಬಿ ಹೂವ ತರಕ್ಕೆ ಅಂತ ಹೇಳಿ ಹೋಗಿದ್ದಾನೆ, ಅದಕ್ಕೋಸ್ಕರ ಕೊಡು. Thank you, thank you, thank you, thank you so much.
ಯಾವಾಗ ಅಲಾಕ್ ಬುಲಾಕ್ ಕೊಡಿಸ್ತಾ ಇರ್ತೀವಿ.
Thank you Chinu.
ಏಯ್, ತಗೊಳ್ಳಿ.
ಅವನಿಗೆ ಕೊಡು.
ನಿಂಗ್ ಬೇಕಾ?
ಹ್ಮ್.
ಬೇಡ ಅಂತ ಬಿಡ. ತಗೋ, ಇಕ್ಕ.
ಎರಡು ಬೇಕಾ ಒಂದ್ ಸಾಕ?
ಸಾಕು. ಅದಕ್ಕೋಸ್ಕರ ಇಲ್ಲಿ ನಿಲ್ಸಿದೀವಿ. ಅಂಬಿ ಹೂವ ಮುಡ್ಕೊಂಡ್ರೆ ಲುಕ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ದ. ಸೊ ಅದಕ್ಕೋಸ್ಕರ ಮಲ್ಲಿಗೆ ಹೂ ಕೊಡ್ಸಿದ್ದಾನೆ. Thank you Ambi, thank you.
ನಮಸ್ಕಾರ ನಮಸ್ಕಾರ.
Thank you Vishnu.
ಅಲಕ್ ಬಲಕ ಒಂದ್ಸಲ ಕೊಡ್ಸಿದೀನಿ, ಫುಲ್ ಖುಷಿ ಆಗ್ಬಿಟ್ಟಿದ್ಯಲ್ಲ.
ಚೆನ್ನಾಗಿದೆ. ನಂಗೆ ಹೂವ ಅಂದ್ರೆ ತುಂಬಾ ಇಷ್ಟ. ಹೂವ, ಕುಂಕುಮ, ಬಳೆ ಪ್ರತಿಯೊಂದು ನಂಗೆ ತುಂಬಾ ಇಷ್ಟ. ಸೊ ಇವಾಗ ನನ್ಗೆ ತುಂಬಾ ಖುಷಿ ಆಯ್ತು. ಇಷ್ಟು ನಾನು ರೆಡಿಯಾಗಿ ನನ್ಗೆ ಏನ್ ಖುಷಿ ಕೊಡ್ಲಿಲ್ಲ, ಹೂವು ಮುಟ್ಕೊಂಡು ತುಂಬಾ ಖುಷಿ ಆಯ್ತು. Thank you.
ನೋಡು, ಇವನು ನೋಡ್ತಾನೆ.
ಇವನು ನಮ್ಮ ಅಮ್ಮ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನೈಟ್ ಹಾಕೊಂಡು ಹೆಂಗಿದ್ಲು, ಇವಾಗ ಹೆಂಗ್ ರೆಡಿ ಆಗೋಳೆ ಅಂತ ಆಗ್ಲಿಂದ ನೋಡಿ ಗೈಸ್ ನಾನೇ ನೋಡ್ತಾವನೆ. ಅಲ್ಲಿ ಹೋದ್ಮೇಲೆ ಸಿಗೋಣ. ಇನ್ನೊಂದ್ ಸ್ವಲ್ಪ ದೂರ, ಇನ್ನೊಂದ್ 10 ನಿಮಿಷ ರೀಚ್ ಆಗ್ತೀನಿ.
ಈಗ ಕರೆಕ್ಟ್ ಎಲ್ಲಿದೀವಿ ನಾವು ಗೊತ್ತಾ? ಎಲ್ಲಿದೀವಿ ನಾವು? ಹಾ?
ಹಿಂಗ್ ಒಳಗಡೆ ಹೋದ್ರೆ DL ಆತು.
ನಾ ಇದು ಯಾವ್ದಿದು?
ಉಳ್ಳಾಲ, ಇದು ಉಳ್ಳಾಲ.
ಇಲ್ಲಿ ಇದೀವಿ. ಇವಾಗೆಲ್ಲ ಹೋಗಿ ಅದೇನಿದೆ ಮುಗಿಸ್ಕೊಂಡು ಮನೆಗೆ ಹೋಗೋಣ, ಸಿಗೋಣ. ತೋರ್ಸೋಣ ಅಂತ.
ಅಕ್ಕ, ಸಣ್ಣ ಅವ್ರನ್ನ ಯಾವಾಗಿಂದ ನೋಡ್ತಿದ್ದೀರಾ?
ಸೊ ಗೈಸ್, ನಾವು ಕೊನೆಗೂ ಕೂಡ ರಿಸೆಪ್ಷನ್ ಹಾಲಿಗೆ ಬಂದಿದ್ದೀವಿ. ನೀವೇ ನೋಡ್ತಾ ಇರ್ಬೋದು. ಇನ್ನೂ ಸಣ್ಣ ಮುನ್ನು ಇಬ್ಬರು ಕೂಡ ಸ್ಟೇಜ್ ಮೇಲೆ ಬಂದಿಲ್ಲ. ಅವ್ರು ಬರೋವರೆಗೂ ಏನು ಮಾಡೋದು ಗೈಸ್? ಸೊ ಸ್ವಲ್ಪ welcome drinks ಮತ್ತು ಸ್ನ್ಯಾಕ್ಸ್ನ ತಗೊಂಡು ತಿಂತಾ ಕುಂತಿದ್ವಿ. ಸೊ ಅಷ್ಟರಲ್ಲಿ ಸಣ್ಣ ಮುನ್ನು ಇಬ್ಬರು ಕೂಡ ಸ್ಟೇಜ್ ಮೇಲೆ ಬಂದರು. ಕೊನೆಗೂ ಇವರಿಬ್ಬರು ಸ್ಟೇಜ್ ಮೇಲೆ ಬಂದರು. ತುಂಬ ಅಂದರೆ ತುಂಬ ಜನ ಇದ್ದಾರೆ. ನೋಡೋಣ, ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ ಈಗ. ಅಲ್ಲಿ ತುಂಬ ಜನ ಫೋಟೋಸ್ ತೆಗೆಸ್ಕೊಳ್ತಿದ್ರು ಅಂತ ಹೇಳಿ ಇಲ್ಲಿ ವಿಷ್ಣು ನಾವು ಎಲ್ಲ ಸುಮ್ಮನೆ ಕುಂತಿದ್ವಿ. ವಿಷ್ಣು ಸುಪ್ರೀತ್ ಬ್ರೋ ಅವ್ರ ಮಗ ಕೂಡ ಬಂದಿದ್ರು, ಅವ್ರ ಜೊತೆ ಆಟ ಆಡ್ತಾ ಇದ್ದ. ಇವರಿಬ್ಬರು ಒಂದೇ ದಿವಸ ಹುಟ್ಟಿದ್ದಾರೆ, ಮಾರ್ಚ್ 6 ಇವರಿಬ್ಬರು ಕೂಡ ಹುಟ್ಟಿರೋದು. ಇವನಿಗೆ ಪರ್ಫೆಕ್ಟ್ ಪೇರ್ ಸಿಕ್ಕಿದ್ರು. ಸೊ ರಿಸೆಪ್ಷನಲ್ಲಿ ಆಟ ಆಡ್ಕೊತ ಕುಂತಿದ್ದ. ನಾವು ಈ ಕಡೆ ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಮಗೆ ಇಷ್ಟ ಆಗಿದ್ದು ಅಂತಂದರೆ ಅದರಲ್ಲಿ ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ನ. ಸೊ ಎಂಜಾಯ್ ಮಾಡ್ಕೊತ ಕುಂತಿದ್ವಿ. ನೀವು ನೋಡ್ತಾ ಇರಿ, ಎಲ್ಲರೂ ಕೂಡ ಪ್ರೀ ವೆಡ್ಡಿಂಗ್ ಶೂಟ್ನ ಎಷ್ಟು ಇಂಟ್ರೆಸ್ಟಲ್ಲಿ ನೋಡ್ತಿದ್ದಾರೆ ಅಂತಂದರೆ ಅಷ್ಟು ಎಂಜಾಯ್ ಮಾಡ್ಕೊಂಡು ಅಷ್ಟು ಇಂಟ್ರೆಸ್ಟಲ್ಲಿ ನೋಡ್ತಿದ್ವಿ. ತುಂಬಾ ಚೆನ್ನಾಗಿತ್ತು ಅವ್ರದ್ದು pre wedding shoot. Pre wedding shoot ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಊಟಕ್ಕೆ ಅಂತ ಹೇಳಿ.
ಗೈಸ್, ಈಗ ನಾವು
ಗೈಸ್, ನಾವೀಗ ಊಟಕ್ಕೆ ಅಂತ ಹೇಳಿ ಕುಂತಿದೀವಿ. ಸೊ ಸಾಕಷ್ಟು ಜನ ಕ್ರಿಯೇಟರ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ.
ಸೊ ಗೈಸ್, ನಾವು ಊಟ ಮುಗಿಸಿದ ತಕ್ಷಣ ಇಮಿಡಿಯೇಟಾಗಿ ಹೊರಟು ಬಿಟ್ವಿ. ಯಾಕಂತಂದ್ರೆ ಮಗು ಇದೆಯಲ್ವಾ, ಸುಮ್ಮನೆ ಯಾಕೆ ಜಾಸ್ತಿ ಲೇಟಾಗಿ ಹೋಗೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊಂಟ್ಬಿಟ್ವಿ. ನಾವು ಬಿಡೋ ಅಷ್ಟೊತ್ತಿಗೆ ಆಲ್ರೆಡಿ 10:45, 10:50 ಆಗ್ಬಿಟ್ಟಿತ್ತು.
ಸೊ ಗೈಸ್, welcome back. ಇದು ರಿಸೆಪ್ಷನ್ ಆಗಿ ಮಾರನೇ ದಿವಸ ಈವ್ನಿಂಗ್ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ನಿನ್ನೆ ಅಲ್ಲಿಂದ ಬರೋಷ್ಟೊತ್ತಿಗೆ 11:45 ಹತ್ರ ಹತ್ರ ಆಗ್ಬಿಟ್ಟಿತ್ತು ಅಲ್ವಾ?
ಆಮೇಲೆ ಅದು ಬಂದ್ಮೇಲೆ ವಿಷ್ಣು ಬೇರೆ ಮಲ್ಕೊಳ್ಳೇ ಇಲ್ಲ, ಒಂದ್ ಸ್ವಲ್ಪ ಹಠ ಮಾಡ್ತಿದ್ದ.
ನಾವು ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಮಾತಾಡೋಣ ಅನ್ಕೊಂಡ್ವಿ, ಬಟ್
ಆಟೋದಲ್ಲಿ ಫುಲ್ ನೈಟ್ ಬೇರೆ ಆಗ್ಬಿಟ್ಟಿತ್ತು, ಫುಲ್ ನಿದ್ದೆ ಒಂಥರ ಬರ್ತಾರ ತರ ಆಗ್ತಿತ್ತು. ಸೊ ಅದಕ್ಕೋಸ್ಕರ ವ್ಲಾಗ್ ಕಂಟಿನ್ಯೂ ಮಾಡಕ್ ಆಗಿಲ್ಲ. ಅದಾದ್ಮೇಲೆ ನನಗೆ ಸ್ವಲ್ಪ ಈ ನೋಸ್ ಸ್ವಲ್ಪ ಜಾಸ್ತಿ ಬ್ಲಾಕ್ ಆಗ್ಬಿಟ್ಟಿದೆ, ಮಾತಾಡೋಕ್ಕೂ ಕೂಡ ಜಾಸ್ತಿ ಆಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಅದಕ್ಕೋಸ್ಕರ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಇವಾಗ ಇವತ್ತು ಬ್ಲಾಗ್ನ. ತುಂಬಾನೇ ಚೆನ್ನಾಗಿತ್ತು ಆಕ್ಚುಲಿ ರಿಸೆಪ್ಷನ್. ಅದಾದ್ಮೇಲೆ ಅಲ್ಲಿಂದ ಬಂದ್ಮೇಲೆ ವಿಷ್ಣು ಕೂಡ ಮಲಗಿರ್ಲಿಲ್ವಾ, ಕಂಟಿನ್ಯೂ ಮಾಡಕ್ ಆಗಿಲ್ವಾ. ಮತ್ತೆ ಮೊನ್ನೆ ಬೆಳಿಗ್ಗೆ ಎದ್ರಷ್ಟು ಫುಲ್ ಟಯರ್ಡ್ ಆಗ್ಬಿಟ್ಟಿದೆ, ನಾನಂತೂ ವ್ಲಾಗ್ ಮಾಡಕ್ ಆಗಿಲ್ಲ. ಆಮೇಲೆ ಅಂಬಿ ಆಚೆಗಡೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಆಚೆಗಡೆ ಹೋಗಿ ಇವಾಗ ಸಂಜೆ ಫ್ರೀ ಆದ್ವಿ. ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು. ನನಗೆ ಇಟ್ಟಿದ್ನಲ್ಲ ಗೈಸ್, ಸೊ ಕುಕ್ಕರ್ ಆಫ್ ಮಾಡಕ್ಕೆ ಅಂತ ಹೋಗಿದೆ. ಎಸ್, ಏನು ರಿಸೆಪ್ಷನ್ ಬಗ್ಗೆ ಹೇಳ್ಬೇಕು. ಸೊ ಅಲ್ಲಿ ಜಾಸ್ತಿ ನಾವು ವ್ಲಾಗ್ನ ಮಾಡಕ್ ಆಗಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಎಷ್ಟೊಂದ್ ಜನ ಆಲ್ಮೋಸ್ಟ್ ಅವ್ರು ಕರ್ದಿದ್ 99.9% ಜನ ಅವ್ರ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಅವ್ರು ಎಲ್ಲರೂ ಕೂಡ ಬಂದಿದ್ರು ಅನ್ಸುತ್ತೆ. ಕ್ರಿಯೇಟರ್ ಅಲ್ವಾ?
ಕ್ರಿಯೇಟರ್ ಬಂದಿದ್ರು. ಇನ್ನೊಂದು ಏನಂದ್ರೆ ಅಲ್ಲಿ ಎಷ್ಟೊಂದ್ ಜನ ಇದ್ರಲ್ಲ, ಮುಜುಗರ ಆಗ್ಬಿಡುತ್ತೆ ವಿಡಿಯೋ ಮಾಡಕ್ಕೆ ಅಂತಂದ್ರೆ ನಾವು ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಕ್ಲಿಪ್ಪಿಂಗ್ ಎಲ್ಲ ಹಾಕಿತೀವಿ, ಬೇಕಾದ್ರೆ ನೋಡ್ರಿ ಅದ್ರೊಳಗೆ ಅಷ್ಟಷ್ಟು.
ಅಂದ್ರೆ ಅಲ್ಲಿ ಮುಜುಗರ ಅನ್ನೋದ್ಕಿಂತ ಏನಪ್ಪಾ ಅಂತಂದ್ರೆ ಎಂಜಾಯ್ ಮಾಡ್ತಿದ್ವಿ ಅಲ್ಲಿ. ಸೊ ಅಷ್ಟು ವ್ಲಾಗ್ ಮಾಡಕ್ ಆಗ್ಲಿಲ್ಲ ನಮ್ಗೆ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು ನಮ್ಗೆ. ತುಂಬಾ ದಿವಸ ಆದ್ಮೇಲೆ ವಿಷ್ಣು ಹುಟ್ಟಿದ್ಮೇಲೆ ಒಂದ್ 2-3 ಸತಿ ಆಚೆ ಹೋಗಿದ್ದೇನೋ, ಅದ್ ಬಿಟ್ಟು ನೆಕ್ಸ್ಟ್ ಇವ್ರ ರಿಸೆಪ್ಷನ್ಗೆ ಹೋಗಿದ್ದು. ಸೊ ತುಂಬಾನೇ ಖುಷಿ ಆಯ್ತು. ಅವ್ರು ಆಲ್ಮೋಸ್ಟ್ ಎಲ್ಲರಿಗೂ ಮನೆ ಹತ್ರ ಹೋಗಿ ಇನ್ವಿಟೇಷನ್ ಕಾರ್ಡ್ ನ ಕೊಟ್ಟಿದ್ದಾರೆ ಅಂದ್ಮೇಲೆ ಹೋಗದೆ ಇಲ್ದಿರೋದಕ್ಕೆ ಖಂಡಿತ ಆಗಲ್ಲ. ಯಾಕಂದ್ರೆ ಮದ್ವೆ ಗಂಡು ಹೆಣ್ಣು ಆಗಿ ಅವರೇ ಅಷ್ಟು ಕೆಲ್ಸಗಳು ಇರುತ್ತೆ ಒಂದ್ ಮದ್ವೆ ಅಂತಂದ್ರೆ. ಸೊ ಆ ಕೆಲ್ಸಗಳನ್ನೆಲ್ಲ ಬಿಟ್ಟು ಮನೆಯವ್ರಿಗೂ ಬಂದು
ನಾವ್ ಅದಕ್ಕೋಸ್ಕರ ಏನಾದ್ರು ಯಾರು ಅಕಸ್ಮಾತ್ ಫೋನಲ್ಲಿ ಹೇಳಿದ್ರೆ ಹೋಗ್ತಿರ್ಲಿಲ್ಲ, ಯಾರೋ ಬಂದ್ರು. ಬಟ್ ಮನೆ ಹತ್ರ ಬಂದು ಕರೆದಾಗ ಒಂದು ರೆಸ್ಪೆಕ್ಟ್ ಕೊಡ್ಬೇಕು ಯಾರಿಗೇ ಆಗ್ಲಿ. ಯಾರ್ಯಾರ ಬಂದ್ ಕರೀಲಿ, ಬಟ್ ನಾವ್ ಹೋಗೇ ಹೋಯ್ತೀವಿ ಮನೆ ಹತ್ರ ಬಂದ್ ಕರೆದ್ರೆ. ಬಟ್ ಅದೇ ಫೋನಲ್ಲಿ ವಾಟ್ಸಪ್ ಕಳಿಸ್ತೀನಿ ನೋಡ್ಕೊಂಡು ಮದುವೆ ಬಂದ್ಬಿಡು ಅಂತಂದಾಗ ನಂಗೆ ಹೆವಿ
ಅದಿಷ್ಟ ಆಗಲ್ಲ ಅಂಬಿಗೆ. ಸೊ ಅವರು ಮನೆ ಹತ್ರನೇ ಬಂದು ಕರೆದ್ರು. ಇನ್ನೊಂದು ಅವ್ರ ಸಿಂಪ್ಲಿಸಿಟಿ ಅದೆಲ್ಲ
ಮಾತಾಡೋದು ಹೆವಿ ಎಲ್ಲ
ತುಂಬಾನೇ ಇಷ್ಟ ಆಯ್ತು. ಎಲ್ಲರಿಗೂ ಕೂಡ ಒಂದೇ ಸಮಾನತೆಯಾಗಿ ಟ್ರೀಟ್ ಮಾಡ್ತಾರ ಅವರು. ಸೊ ಅದೊಂದು ತುಂಬಾ ಇಷ್ಟ ಆಯ್ತು. ಸೊ ಹೋಗಿ ಬಂದ್ವಿ, ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಆಮೇಲೆ ಅಲ್ಲಿ ಹೋಗಿ ಫೋಟೋಸ್ ತೆಗೆಸ್ಕೊಂಡು ಊಟ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಮನೆಗ್ ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು. ವಿಷ್ಣು ಕೂಡ ಅಷ್ಟೇ ಅಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದ. ಅದೆಲ್ಲ ವಿಡಿಯೋ ಮಾಡ್ಕೊಳಕ್ ಆಗಲ್ಲ, ಯಾಕೆ ಗೊತ್ತಾ ವಿಡಿಯೋ ಜಾಸ್ತಿ ಮಾಡಕ್ ಆಗಿಲ್ಲ ಅಂತ ಅಂದ್ರೆ ಅಲ್ಲಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಇರುತ್ತೆ, ಕಾಪಿ ರೈಟ್
ಸಾಂಗ್ಗಳು ಹಾಕಿರ್ತಾರೆ, ಅದರಲ್ಲಿ ವಿಡಿಯೋ ಮಾಡಕ್ಕಾಗಲ್ಲ. ಇನ್ನೊಂದು ಎಲ್ಲ ಬರ್ತಾ ಇರ್ತಾರೆ, ನಾವ್ ಹೆಂಗ್ ವಿಡಿಯೋ ಮಾಡ್ಕೊಂಡ್ ಕೂತ್ಕೊಳ್ಳೋಣ ಹೇಳ್ರಿ, ಎಲ್ಲರೂ ಬರ್ತಾ ಇರ್ತಾರೆ,
ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾವು ವಿಡಿಯೋಸ್ ಮಾಡ್ಕೊಂಡ್ ಕೂತ್ಕೊಂಡು ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಸೊ ಅವ್ರಿಗೆ ಬೇಜಾರಾಗುತ್ತೆ ಅಂತ ಹೇಳಿ ನಾವು ಅಷ್ಟಾಗಿ ವ್ಲಾಗ್ಸ್ ಮಾಡಿಲ್ಲ. ತುಂಬಾ ಕಾರಣಗಳಿದೆ ಯಾಕೆ ವ್ಲಾಗ್ಸ್ ಮಾಡಿಲ್ಲ ಅಲ್ಲಿ ಅನ್ನೋದಕ್ಕೋಸ್ಕರ. ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು, ಯಾರು ಕೂಡ ಅಲ್ಲಿ ಬಂದವರು ಅಷ್ಟಾಗಿ ವ್ಲಾಗ್ಸ್ ಮಾಡಿಲ್ಲ, ಜಸ್ಟ್ ಒಂದು ಎರಡು ಕ್ಲಿಪ್ಪಿಂಗ್ಸ್ ಆ ರೀತಿ ಹಾಕೊಂಡಿದ್ದಾರೆ ಅಷ್ಟೇ. ಸೊ ನಾವು ಅಷ್ಟೇ ಮಾಡಿದ್ವಿ, ಅಷ್ಟೇ ಗೈಸ್. ಸೊ
ಅಮ್ಮ ಅಂದ್ರೆ ಸಾಕು, ಅಮ್ಮನ ಮೇಲೆ ಅಷ್ಟು ಪ್ರೀತಿ ಇವನಿಗೆ ಯಾವಾಗ್ಲೂ. ಇಲ್ಲಿ ನೋಡಿ ಇಬ್ರು ಸರಿ ಮಾಡಕ್ಕೆ ಅವನು ಕರ್ಕೊಂಡು ಹೋಯ್ತಾಳೆ ನೋಡು.
ಗೈಸ್, ನಾನ್ ಬನ್ನಿ ಅಂದ್ರೆ ನಾನು ವಾಶ್ರೂಮ್ಗೆ ಹೋದ್ರೆ ವಾಶ್ರೂಮ್ ಬರ್ತಾನೆ, ಅಡಿಗೆ ಮಾಡ್ತಿದ್ರೆ ಅಡಿಗೆ ಮನೆಗ್ ಬರ್ತಾನೆ, ಮಾಡ್ತಿದ್ರೆ
ಇಲ್ಲ ಇದು ಕೈ ಸಿಗಾಕೊಂಡು ಬಿದ್ದವನೆ, ಇವಾಗ ಮತ್ತೆ ಬಂದವನೆ. ಏಯ್
ಎಷ್ಟು ಅಂತಂದ್ರೆ ಅಂಬಿ ಅವನು ನಾನು ಹಿಂದೆನೆ ಬರ್ತಾನ ಅಂಬಿ, ನೀನ್ ಏನಾದ್ರೂ ಮಾಡು. ಈಗ ನೋಡು ಸುಮ್ನೆ ವಾಶ್ರೂಮ್ ಹತ್ರ ಹೋಯ್ತೀನಿ, ಹಂಗೆ ತೋರ್ಸು.
ಚಿನಿ ಬಾಯ್ ಏನ್ ಹೇಳಲ್ಲ.
ಚೀನಿ ಬಾಯಿ ಅಂತ ನೋಡಿ ಗಾಯ್ಸ್ ರಾಡ್ರಿ.
ನಿಂದ್ರು ಏನ್ ಹೇಳಲ್ಲ, ಹೇಳ ಸರಿ.
ಇವಾಗ ನೀರು ಆನ್ ಮಾಡಕ್ ಹೋಯ್ತಾನಲ್ಲಿ, ನಂಗೆ ಗೊತ್ತಿಲ್ಲ. ನೋಡಿ ಗಾಯ್ಸ್, ಎಲ್ಲರೂ ಮತ್ತೆ ಇವಾಗ ಅವಳೆಲ್ಲ ಹೋಯ್ತಾಳೆ ಅಲ್ಲಿ ವಾಶ್ರೂಮ್ ಇವಾಗ ಹತ್ತುತ್ತಾನೆ ಅದ್ರೊಳಗೆ.
ಅದಕ್ಕೆ ಅಪ್ಪ ಅಪ್ಪ ನೋಡ್ಕೊಳ, ಅಪ್ಪ ನೋಡ್ಕೊಳಕ್ ನಮ್ಮ ಅಂಬಿ ಇದ್ರು ಅವ್ನು ನನ್ನ ಹತ್ರನೇ ಬರ್ತಾನೆ. ಅಪ್ಪ ನಡಿ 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 ನಡಿ.
ಪಾಪ ಒಂದೊಂದು ಟೈಮಾಗ ಒಬ್ಬನೇ ಈ ಥರ ಕುತ್ಕೊಂಡು ಆಟ ಆಡ್ತಾ ಇರ್ತಾನೆ, ಯಾರು ಮಾತಾಡಿಸ್ಲಿಲ್ಲ ಅಂದ್ರೆ ಅವನ್ನ. ವಿಷ್ಣು ಇಲ್ಲೋಡ, ಓಯ್ ಬಂಗಾರಿ, ಈ ಥರ ಪಾಪ ಅನ್ಸ್ಬಿಡ್ತಾನೆ ಒಂದೊಂದು ಟೈಮ್. ಎತ್ಕೊಂಡ್ರೆ ಹೆವಿ ಓವರ್ ಆಗಾಡ್ತಾನೆ, ಅದಕ್ಕೋಸ್ಕರ ಅವ್ನು ಎತ್ಕೊಳ್ಳೋದೇ ಇಲ್ಲ. ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ಹಿಂದೆ. ಇಲ್ಲಾಂದ್ರೆ ಈ ಥರ ನೋಡ್ರಿ ಮನೆ ಹೆಂಗೆ ಮಾಡೋಣ ನೋಡ್ರಿ. ನಮ್ಗಂತೂ ಸಾಕಾಗ್ಬಿಟ್ಟೈತಪ್ಪ ಇವನಿಂದ. ಓಯ್ ಇಲ್ಲೋಡ, ಓಯ್ ಓಯ್, ಇದು ಯಾರು ಕ್ಲೀನ್ ಮಾಡ್ತಾ ಇದ್ದಾನೆ? ಇದು ಎಷ್ಟೆಲ್ಲ ಗಲೀಜು ಮಾಡಿದ್ಯಲ್ಲ.
ನಾನು ಇದ್ದೀನಲ್ಲ.
ಅಯ್ಯ, ಮಗನ ಸಪೋರ್ಟ್ ಅಮ್ಮ, ನನ್ನ ಸಪೋರ್ಟ್ ಯಾರಿಲ್ಲ ನಮ್ಮ ಮನೇಲಿ, ನಂಗೆ ಅದೇ ಬೇಜಾರು.
ಓ ಅವನು ಸಪೋರ್ಟ್ ಅಲ್ಲ ಗೈಸ್, ಅವನದೇ ಎಲ್ಲ ದರ್ಬಾರು.
ಏನಿಲ್ಲ ಆ ಥರ ಅವಳು ಸುಮ್ಮನೆ ಹೇಳಿ ಹೋಯ್ತಾಳೆ. ಇಲ್ಲೋಡ ವಿಷ್ಣು, ಓಯ್ ಇದೆಲ್ಲ ಯಾರು ಕ್ಲೀನ್ ಮಾಡ್ತಾರೋ? ಇಷ್ಟೆಲ್ಲ ಗಲೀಜು ಮಾಡಿದ್ರ ಮನೆ ಇಲ್ಲೋಡು.
ಏನ್ ಗೊತ್ತಾ ಗೈಸ್, ನೀವು ವಿಡಿಯೋದಲ್ಲಿ ನೋಡ್ದಂಗ ಅನ್ಕೋಬೇಡ್ರಿ ಅಂಬಿನ.
ಮತ್ತೆ ಏನು ನಾನೇನು ಟೈಗರ
ಅಂಬಿ ಟೈಗರ್ ಅಲ್ಲಪ್ಪ, ನೀನ್ ಒಂಥರ ಅಂದ್ರ ನನ್ನ ಮಗು ವಿಷಯದಲ್ಲಿ ಅವನೊಂದಷ್ಟು ಬೌಂಡ್ರೀಸ್ ಹಾಕಿಟ್ಟಿರ್ತಾನೆ.
ಅಂತಾರ.
ಆ ಬೌಂಡ್ರೀಸ್ ಕ್ರಾಸ್ ಮಾಡ್ಬಾರ್ದು. ನನ್ ಬಟ್ಟೆ ವಿಷಯದಲ್ಲಾಗಿರ್ಲಿ, ಮಾತು ವಿಷಯದಲ್ಲಾಗಿರ್ಲಿ, ವ್ಲಾಗ್ ಅಲ್ಲಿ ಅಷ್ಟೇ ಮಾತಾಡಲ್ಲ ಅವನು, ನಿಜ ಜೀವನದಲ್ಲಿ ಅವ್ನ ಎರಡನೇ ಮುಖ ನೋಡಿಲ್ಲ.
ಹೋಗ್ ಹೋಗ್ ಮಗು ಸರಿ ಮಾಡೋಗು. ನೋಡಿ ಗಾಯ್ಸ್, ಯಾವತ್ತೇ ಆಗ್ಲಿ ನಿಜ ಜೀವನದಲ್ಲಿ ಜಾಸ್ತಿ ಮಾತಾಡ್ಬೇಕು, ಈ ವಿಡಿಯೋದಲ್ಲ. ಕರೆಕ್ಟಾಗಿ ಸುಳ್ಳು ಹೇಳ್ರಿ ನಾನು ಹೇಳಿದ್ದು. ಯಾಕಂದ್ರೆ ಡೈರೆಕ್ಟಾಗಿ ಮಾತಾಡೋದೇ ಬೇರೆ, ಫೋನಲ್ಲಿ ಮಾತಾಡೋದೇ ಬೇರೆ. ಅದಕ್ಕೆ ಫೋನಲ್ಲಿ ನನಗೆ ಎಷ್ಟು ಗೊತ್ತಿರೋ ಅಷ್ಟು ಮಾತಾಡ್ತೀನಿ, ಗೊತ್ತಿಲ್ಲಾರ್ದು ಅಷ್ಟು ಮಾತಾಡಕ್ಕೆ ಹೋಗಲ್ಲ ಯಾವತ್ತು. ಏನಂತೀರಾ ಮೇಡಮ್ ಇದಕ್ಕೆ?
ಏನ್ ಸರ್?
ಕರೆಕ್ಟಾಗಿ ತಾನೇ ನಾವು ಹೇಳಿದ್ದು?
ಸರ್ ವ್ಲಾಗ್ ಅಲ್ಲಿ ಅಷ್ಟೇ ನಾನ್ ಜೋರು, ಮನೆಯಲ್ಲಿ ಎಲ್ಲದರಲ್ಲೂ ಅಂಬಿದ್ದೇನೆ. ಸೊ ನಾವು ಏನೇ ನಾನು ಏನೇ ಡ್ರೆಸ್ ಹಾಕ್ಬೇಕಂದ್ರು ಅದು ಅವನಿಗೆ ಫಸ್ಟ್ ಇಷ್ಟ ಆಗ್ಬೇಕು.
ಮತ್ತೆ ಗಾಯ್ಸ್, ಗಂಡನ್ಗೆ ಇಷ್ಟ ಆಗದೆ ಇನ್ಯಾವ ಡ್ರೆಸ್ ಹಾಕ್ತಾಳೆ?
ಅಲ್ಲ ಹೇಳ್ತಾ ಇರೋದು, ಅವನಿಗೆ ಇಷ್ಟ ಆಗ್ಬೇಕು. ಮಗುಗೆ ಏನೇ ಪರ್ಚೇಸ್ ಮಾಡಿದ್ರು ಆ ಡ್ರೆಸ್ ಕೂಡ ಅಂಬಿಗೆ ಇಷ್ಟ ಆಗ್ಬೇಕು. ಮಗುಗೆ ಏನೂ ತಿನ್ಸಂಗಿಲ್ಲ ಅವ್ನ ಪರ್ಮಿಷನ್ ಇಲ್ದೆ.
ಅದು ಅದೆಲ್ಲ ಎಲ್ಲ ತಂದೆದು ಅದು ಇದ್ದೇ ಇರುತ್ತೆ ಕಾಮನ್ ಆಗಿ. ಯಾಕಂದ್ರೆ ನಮ್ಮ ಆಜ್ಞೆ ಇಲ್ಲದೆ ಏನು ಮಾಡಬಾರ್ದು ಅಲ್ವನಾ ವಿಷ್ಣು? ಓಯ್, ಅವ್ನು ಅವಲಿಂದ ಆಟದಲ್ಲಿ ಮುಣಗನ್ ಗಾಯ್ಸ್, ನಾವು ಮಾತಾಡ್ಸ.
ಅವನ ನೀನ್ ಹಂಗೆ ಇಲ್ದೆ ಮಾಡ್ಬಾರ್ದಂತಲ್ಲ, ನಿನಗೆ ಕೊಡೋ ರೆಸ್ಪೆಕ್ಟ್ ಅದು.
ಮತ್ತು ನಾನು ರೆಸ್ಪೆಕ್ಟ್ ಕೊಟ್ಟಿಲ್ವಾ? ನಾನು ಎಷ್ಟು ನಿನಗೋಸ್ಕರ ಏನೇನು ಎಲ್ಲ ಬಿಟ್ಟಿದ್ದೀನಿ ಹೇಳು.
ಕೊಡ್ತೀಯಾ ಇಲ್ಲ ಅಂತಲ್ಲ.
ಹಂಗೆ ಮತ್ತೆ ಮತ್ತೆ ಹಂಗೆ.
ಎಸ್, ಅದಕ್ಕೋಸ್ಕರ ನಾನ್ ನೀನ್ ಹೇಳ್ದಂಗ್ ಕೇಳ್ತಾ ಇರೋದು. ಸೊ ನಾನ್ ಹೇಳ್ದಂಗ್ ನೀನ್ ಕೇಳ್ತಿದ್ಯಾ ಅಂದ್ಮೇಲೆ ನೀನ್ ಹೇಳ್ದಂಗ್ ನಾನ್ ಕೇಳ್ಬೇಕು.
ಹೌದಾ? ಕೇಳ್ತಿದ್ಯಲ್ಲ, ಹೋಗು ಹೋಗಿ ಸರಿ ಮಾಡು, ಮುಸ್ರೆ ತಿಕ್ಕು ಅಷ್ಟು.
ಸೊ ಗೈಸ್, ನಾನೀಗ ವಿಷ್ಣುಗೆ ಸರಿ ತಿನ್ಸ್ತಾ ಇದ್ದೀನಿ. ಅಲ್ಲಿ ಅವನು ನಮ್ ಬಾಸ ಸಾಂಗ್ ಇದ್ರೇನೆ ತಿಂತಾನೆ, ಆಂಜನೇಯನ್ ಸಾಂಗ್ ಹಾಕಿದ್ರೆ
ಇನ್ನು ಹಾಕಿಲ್ಲ, ಹಾಕ್ಬೇಕು.
ಬೇಗ ಬೇಗ ತಿಂತಾನೆ ಅಂತ ಹೇಳ್ಬಿಟ್ಟು ನಾವು ಸಾಂಗ್ಸ್ ಹಾಕ್ಬಿಟ್ಟು ತಿನ್ಸ್ತೀವಿ ಅವನ್ಗೆ. ಊಟ ತಿನ್ಬೇಕಾದ್ರೆ ಮಾತ್ರ ಟಿವಿ ಒಂದ್ ಅವಂದಾಗಿರುತ್ತೆ. ಯಾಕೆ ಅಂತಂದ್ರೆ ಟಿವಿ ನೋಡ್ತಾ ಇದ್ರೆ ಬೇಗ ಬೇಗ ತಿನ್ಬಿಡ್ತಾನೆ. ಟಿವಿ ಹಾಕಿಲ್ಲ ಅಂತಂದ್ರೆ ಸ್ವಲ್ಪ ಹಠ ಮಾಡ್ತಾನೆ. ಅದ್ರಲ್ಲೂ ಬೇರೆ ಯಾವ ಸಾಂಗ್ಸ್ ಹಾಕ್ಬಾರ್ದು, ಆಂಜನೇಯ ಸಾಂಗ್ಸೇ ಹಾಕ್ಬೇಕು. ಬೇರೆ ಯಾವ್ದೇ ಸಾಂಗ್ಸ್ ಹಾಕಿದ್ರೆ ಹತ್ಬಿಡ್ತಾನೆ.
ನಾವು ಫಸ್ಟ್ ರೂಢಿ ಮಾಡ್ಬಾರ್ದಾಯ್ತು, ತಪ್ಪು ಮಾಡ್ಬಿಟ್ಟಿವಿ ಇವಾಗ.
ತಪ್ಪಲ್ಲ, ಅದು ಒಳ್ಳೇದು.
ತಪ್ಪಲ್ಲ, ಮಕ್ಕಳು ಯಾವತ್ತಿಗೂ ಟಿವಿಗಾಗ್ಲಿ ಮೊಬೈಲ್ಗಾಗ್ಲಿ ಅಡಿಕ್ಟ್ ಆಗ್ಬಾರ್ದು.
ಅವ್ನ್ ಅಡಿಕ್ಟ್ ಆಗಿಲ್ಲ.
ಅಡಿಕ್ಟ್ ಆಗೋನ ಇವಾಗ ಅದು ಸರಿ ಇಲ್ಲ ಅಂದ್ರೆ ಟಿವಿ ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ ಜಾಸ್ತಿ.
ತಿಂತಾನೆ, ನಾನ್ ತಿನ್ಸಿದ್ರೆ ಬಟ್ ಸ್ವಲ್ಪ ಕಾಡಿಸ್ತಾನೆ.
ಮತ್ತೆ ಕಾಡಿಸಿದ್ರೆ ಅದೇ ಎಲ್ಲ ಒಂದೇ ಆಗುತ್ತೆ.
ಆತರ ಮಾಡ್ತಾನೆ. ಉಗಿದಾಗ ತಿನ್ಬೇಕು ಅಂತಂದ್ರೆ ಅವನಿಗೆ ಆಂಜನೇಯನ್ ಸಾಂಗ್ಸ್ ಹಾಕಿದ್ರೆ ತಿಂತಾನೆ. ನಾವು ಖುಷಿ ಪಡ್ಬೇಕು, ನಮ್ ಬಾಸ್ ಸಾಂಗ್ ಅವನು ಕೇಳ್ಕೊಂಡ್ ತಿಂತಾನೆ.
ಅದು ಖುಷಿ ಪಡೋದು ಸೆಕೆಂಡ್ರಿ, ಬಟ್ ಆದ್ರೂ ಟಿವಿ ಆಗಲಿ ಮೊಬೈಲ್ ಹುಚ್ಚು ಈ ಏಜಲ್ಲಿ ಅವನಿಗೆ ಮಾಡಿಸ್ಬಾರ್ದು.
ಅವ್ನಿಗೇನ್ ಹುಚ್ಚಿಲ್ಲ ಪಾಪ, ಬೆಳಿಗ್ಗೆಯಿಂದ ಸಂಜೆವರೆಗೂ ಅದು ಆಟ ಆಡ್ತಾನೆ ಇರುತ್ತೆ ಗೈಸ್. ಸೊ ಒಂದ್ ಸರಿ ತಿನ್ಬೇಕಾದ್ರೆ ಅವ್ನಿಗೆ ಒಂದ್ ಸಾಂಗ್ಸ್ ಕೇಳ್ಸೋದ್ರಿಂದ ಅವ್ನ ಮೂಡು ಫ್ರೆಶ್ ಆಗುತ್ತೆ. ಸಾಂಗ್ ಕೇಳಿದ್ರೆ ಎಲ್ಲರ ಮೈಂಡ್ ಫ್ರೆಶ್ ಆಗುತ್ತೆ, ಅವ್ನ ಮೈಂಡ್ ಫ್ರೆಶ್ ಆಗ್ಲಿ ಅಂತ ಅಷ್ಟೇ. ನನಗೆ ಫುಲ್ ನಿದ್ದೆ ಬರ್ತೈತೆ, ಮೂಗ್ ಕಟ್ಕೊಂಡೈತ್ ಗೈಸ್. ಯಾವ್ದಾದ್ರು ಮೂಗ್ ಕಟ್ಕೊಂಡಾಗ ಬೇಗ ಮೂಗ್ ರಿಲೀಸ್ ಆಗಕ್ಕೆ ಏನಾದ್ರು ಒಂದ್ ರೆಮಿಡಿ ಇದ್ರೆ ಹೇಳಿ ಪ್ಲೀಸ್. ನನ್ ಮೂಗ್ ಕಟ್ಕೊಂಡ್ರೆ ನಂಗೆ ನಿಜ ಸಹಿಸೋಕ್ಕಾಗಲ್ಲ ಗೈಸ್. ಅಪ್ಪ ಸಾಕಾಗೋಯ್ತು, ತಲೆ ಫುಲ್ ಭಾರ ಅನ್ಸ್ತಿದೆ. ಈ ಮೂಗ್ ಫುಲ್ ಕಂಪ್ಲೀಟ್ ಬ್ಲಾಕ್ ಆಗಿದೆ. ಸೊ ಅದಕ್ಕೆ ಏನಾದ್ರು ರೆಮಿಡಿ ಗೊತ್ತಿದ್ರೆ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಆಗ್ತಲ್ಲ ನನಗೆ, ಯಾವಾಗ ಊಟ ಮಾಡ್ಬಿಟ್ಟು ಮಲ್ಕೊಬಿಟ್ಟೆ ನಾ, ಇವ್ನಿಗೆ ಸರಿ ತಿನ್ಸಿ ಹಾಲು ಕುಡಿಸಿ ಅಂತ ಅನಿಸ್ತಿದೆ. ಇವಾಗ ಸರಿ ತಿನ್ಸಿ ಅಂಬಿ ಕೈ ಕೊಟ್ರೆ ಅವ್ನು ನೋಡ್ಕೊಳ್ತಾನೆ, ಸರಿ ತಿನ್ಸಿರ್ತೀನಲ್ವಾ. ಸೊ ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಡ್ಬೇಕು ಅನ್ಸ್ತಿದೆ ನನ್ಗೆ ಊಟ ಮಾಡಿ. ಅದಕ್ಕೋಸ್ಕರ ಗೈಸ್ ಅಷ್ಟೇ ಗೈಸ್, ಇವ್ನಿಗೆ ಸರಿ ತಿನ್ಸ್ಬಿಟ್ಟು. ಗೈಸ್ ಇವಾಗ ಇನ್ನು ವಿಷ್ಣುಗೆ ಸರಿ ತಿನ್ಸಾಯ್ತು, ನಾನು ಊಟ ಮಾಡಾಯ್ತು, ಅಂಬಿ ಊಟ ಮಾಡಾಯ್ತು. ಇವಾಗ ಅವ್ನು ಎಷ್ಟು ಆಕ್ಟಿವ್ ಆಗಿ ಆಟ ಆಡ್ತಾವನೆ ಅಂದ್ರೆ ಅವ್ನು ಮಲಗ್ತಾನ ಅಂತಾನೆ ಡೌಟ್. ಯಾಕಂದ್ರೆ ನನ್ಗಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದೀನಿ. ಗಂಟ್ಲು ನೋಡಿ ನೀವು ನೋಡಿ ಅವ್ನು ಮಲಗ್ತಾನೆ ಇವನು.
ಈ ಥರ ಆಟ ಆಡ್ತಾ ಇದ್ದಾನೆ, ಅವ್ನು ಮಲಗಲ್ಲ.
ನಾನಂತೂ ಫುಲ್ ಸುಸ್ತಾಗ್ಬಿಟ್ಟಿದೀನಿ. ಇಲ್ಲಿ ಗಂಟ್ಲು ಎರಡು ಉಗ್ಳು ಕೂಡ ನುಂಗಕ್ ಆಗ್ತಾ ಇಲ್ಲ. ಈ ಮೂಗಂತೂ ಕಂಪ್ಲೀಟ್ ಆಗಿ ಬ್ಲಾಕ್ ಆಗೋಗ್ಬಿಟ್ಟಿದೆ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಫುಲ್ ಸಿಟ್ಟು ಬರ್ತಿದೆ, ತಲೆ ಫುಲ್ ಭಾರ ಆಗ್ಬಿಟ್ಟಿದೆ ನನಗೆ. ಮೂಗ್ ಕಟ್ಕೊಂಡ್ರೆ ನಿಜ ಹೇಳ್ತೀನಿ ನಂಗೆ ಸಹಿಸಕ್ ಆಗಲ್ಲ. ಸೊ ದಯವಿಟ್ಟು ಯಾರಿಗಾದ್ರೂ ರೆಮಿಡಿ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಅಷ್ಟೇ, ತುಂಬಾನೇ ಟಯರ್ಡ್ ಫೀಲ್ ಆಗ್ತಿದೆ ಒಂಥರ ನನಗೆ. ಕಣ್ಣು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಇದು ಕಾಜಲೆಲ್ಲ ಹಾಕಿದ್ದೀನಿ, ನಿದ್ದೆ ಬಂದಿರೋದಕ್ಕೆ ಹಿಂಗೆ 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 ಮಾಡಿ ಮಾಡಿನೇ ಸಾಕಾಯ್ತು ನನಗೆ.
ನನಗೂ ಅಷ್ಟಪ್ಪ, ಹೆವಿ ನಿದ್ದೆ ಬರ್ತಿದೆ ಯಾಕೋ ಇವತ್ತು. ಕಣ್ಣೆಲ್ಲ ಒಳಗೆ ಹೋಗ್ಬಿಟ್ಟಿದೆ. ಕ್ರಿಕೆಟ್ ಆಡಕ್ಕೆ ಹೋಗಿದ್ದೀನಿ ಯಾಕೋ 2 ದಿವಸದಿಂದ ಮೈಕೆ ಹೆವಿ ನೋವು. ಇವತ್ತು ಈ ವಾರ ಯಾಕೋ ಆಡೋಕ್ಕಾಗಿಲ್ಲ ಬಿಡಿ.
ಅದಕ್ಕೆ
ನೆಕ್ಸ್ಟ್
ಒಂದು ಕ್ರಿಕೆಟ್ ಚಿಂತೆ, ನಂದು ಈ ಮೂಗ್ ಕಟ್ಕೊಂಡು ಉಸಿರಾಡಕ್ ಆಯ್ತಲ್ಲ ಅನ್ನೋ ಚಿಂತೆ,
ಗಾಯ್ಸ್, ಒಬ್ಬೊಬ್ರದ್ದು ಒಂದೊಂಥರ ಚಿಂತೆ, ಹಂಗೆ ಇರಬೇಕು.
ಅವನಲ್ಲಿ ಹೋಗಿ ಆಟ ಆಡೋ ಚಿಂತೆ. ಅವನಿಗೆ ಇನ್ನೂ ನಿದ್ದೆ ಬಂದಿಲ್ಲ ಗೈಸ್, ಅವ್ನು ಯಾವಾಗ ಮಲಗ್ತಾನೋ
ಹೋಗಿ ಎತ್ಕೊಂಬೋಗಿ ಬೀಳ್ತೇನೆ ಆಯ್ತು. ಅಲ್ಲಿ ಹಿಡ್ಕೊಂಡು ನೇತಾಡ್ತಾನೆ ಅದನ್ನ ಆಲ್ರೆಡಿ.
ಅದೊಂದ್ ಚಿಂತೆ ಆಗ್ಬಿಟ್ಟಿದೆ ನನ್ಗೆ.
ಯಪ್ಪ,
ಎಷ್ಟು ಪ್ರೀತಿ ಮಾಡ್ತಾನೆ.
ಅವ್ನು ಮಲ್ಗ ಗಂಟ ನಮಗೆ ಜಾಗಣೆ ಇವತ್ತು.
ಶಿವರಾತ್ರಿ ಬಂತು ಇನ್ನೇ.
ಹಾ, ಅದು ಶಿವರಾತ್ರಿಗೆ ಮಾಡೋ ಬದಲು ಇವಾಗಲೇ ಮಾಡಿಸ್ತಾವ ನೀನು ಜಾಗರಣೆ.
ಜಾಗರಣೆ. ಹಾ, ಅಲ್ಲಿ ನೋಡಿ ಗೈಸ್, ಕೆಳಗೆ ಇರ್ಬೇಕು ಅಂತಾನೆ ಎತ್ಕೊಂಡ್ರೆ ಸಾಕು ನೋಡಿ ಹೆಂಗ್ ಓಡೋಯ್ತು ಅಲ್ಲಿಗೆ.
ಆಯ್ತು.
ಯಪ್ಪ, ಅಷ್ಟೇ ಗೈಸ್,
ಈ ಬ್ಲಾಗ್
ಇಲ್ಲಿಗೆನೆ ಎಂಡ್ ಮಾಡ್ತೀವಿ. Because ನಿಮ್ಗೆ ನೋಡಿದ್ರು ಗೊತ್ತಾಗ್ತಾ ಇರ್ಬೋದು ನಾವಿಬ್ರು ಫುಲ್ ಟೈರ್ಡ್ ಆಗ್ಬಿಟ್ಟಿದ್ವಿ. ನನಗಂತೂ ನೋಸ್ ಫುಲ್ ಬ್ಲಾಕ್ ಆಗ್ಬಿಟ್ಟಿದೆ. ಏನೂ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ವ್ಲಾಗ್ನ. ಸೊ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮಿಸ್ ಮಾಡದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ವಿಡಿಯೋ ಬಿಟ್ಟಿದ ತಕ್ಷಣ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಸೊ ಮರಿದಲ್ಲೇ ಮಿಸ್ ಮಾಡಿ. ನಾಳೆ ವ್ಯಾಲೆಂಟೈನ್ಸ್ ಡೇ ಇದೆ. Happy Valentine's Day and happy sadly Valentine's Day ಅನ್ನೋಕ್ಕಿಂತ black day ನಾಳೆ. ಸೊ ನಾವು ಯಾವುದೇ ರೀತಿ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಲ್ಲ.
ಯಾಕಂದ್ರೆ ಸೆಲೆಬ್ರೇಟ್ ಮಾಡ್ಕೊಂಡು ಇಲ್ಲಿ ಮದುವೆ ಆಗಿರೋದು.
ಇಲ್ಲ, ಲವ್ ಮಾಡ್ಬೇಕಾದ್ರೆ ಸೆಲೆಬ್ರೇಟ್ ಮಾಡಿಲ್ಲ ಜಾಸ್ತಿ, ಈಗಲೂ ಸೆಲೆಬ್ರೇಟ್ ಮಾಡಲ್ಲ ನಾವು. ಕಬರ್ಡ್ ತಂದಿದ್ದೇನೆ. And happy Shivaratri. So Shivaratri ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. ಸೊ ಇದು ಯಾವಾಗ ಅಪ್ಲೋಡ್ ಆಗುತ್ತೆ ವ್ಲಾಗ್ ಗೊತ್ತಿಲ್ಲ. ಸೊ ಅಪ್ಲೋಡ್ ಆದಾಗ ಚೆಕ್ ಮಾಡಿ ಅಷ್ಟೇ. ಸೊ ಬಿಲೇಟೆಡ್ ಆಗಿರುತ್ತೆ. ಅಪ್ಲೋಡ್ ಆದರೆ belated Shivaratri, belated Valentine's Day ಆಗಿರುತ್ತೆ. ಅಪ್ಲೋಡ್ ಆಗಿಲ್ಲ ಅಂದರೆ ಅಡ್ವಾನ್ಸ್, ಅಪ್ಲೋಡ್ ಆಗಿದ್ರೆ ಅಡ್ವಾನ್ಸ್ ಆಗಿರುತ್ತೆ ಅಷ್ಟೇ ಗೈಸ್. ಕಬೋರ್ಡಲ್ಲಿರೋ ಪಾತ್ರೆ ಸಾಮಾನೆಲ್ಲ ಕಿತ್ತಾಕ್ತಾನೆ.
ಓಕೆ ಓಕೆ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, good night.
bye.